ಕುರಿ ಕಾಯೋಕೆ ತೋಳ ನೇಮಿಸಿದ ಸರ್ಕಾರ, ಸಂಬಂಧಿಕರನ್ನ ಪ್ರತಿಷ್ಠಾಪಿಸಿದ ಶಿವಾನಂದ ಮೂರ್ತಿ. ಅಪ್ಪ ಸಾಹೇಬರಿಗೆ ಸಕ್ಕರೆ ಮೇಲೆ ಭಾರೀ ಅಕ್ಕರೆ. ಸ್ನೇಹಿತರೆ, mysugar ಕಾರ್ಖಾನೆಗೆ 2 ಕೋಟಿ ರು ಪಂಗನಾಮ ಹಾಕಿರುವ ಸ್ಟೋರಿಯನ್ನು ಈ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೀರಿ. ಅದರಲ್ಲಿ ಮತ್ತೊಂದು ಗೋಲ್ಮಾಲ್ ನಡೆದಿದೆ. ಅದೇನು ಅಂದರೆ, ಕಾರ್ಖಾನೆಯಿಂದ ಮೇಸ್ತ್ರಿಗಳಿಗೆ ಹಣ ನೀಡಬೇಕು ಅಂದರೆ ವ್ಯವಸ್ಥಾಪಕ ನಿರ್ದೇಶಕರು, ಪ್ರಧಾನ ವ್ಯವಸ್ಥಾಪಕರು, ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ, ಸಹಾಯಕ ಕಬ್ಬು ಅಭಿವೃದ್ಧಿ ಅಧಿಕಾರಿಯ ಸಹಿಯೊಂದಿಗೆ ಅನುಮೋದನೆ ಮಾಡಬೇಕು. ಆದರೆ ಕಳೆದ 2 ಸಾಲಿನಲ್ಲಿ ನೀಡಿರುವ ಹಣಕ್ಕೆ ಯಾರೊಬ್ಬರೂ ಅನುಮೋದನೆ ನೀಡಿಲ್ಲ. ಹಾಗಿದ್ದರೂ ಕಾರ್ಖಾನೆಯ ಖಾತೆಯಿಂದ ಹಣ ಹೋಗಿದೆ. ಇದು ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ ಇತರೆ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವೇ? ಬಂದಿದ್ದರೆ ಯಾಕೆ ಮೌನವಾಗಿದ್ದಾರೆ? ಬರಲಿಲ್ಲ ಎನ್ನುವುದಾದರೆ ಅವರು ಅಲ್ಲಿ ಏನು ಮಾಡಲಿಕ್ಕೆ ಕುಳಿತಿದ್ದಾರೆ ಎಂಬ ಪ್ರಶ್ನೆಗೆ ಹಿಂದಿನ ಪ್ರಧಾನ ವ್ಯವಸ್ಥಾಪಕರು ಆದ ಹಾಲಿ ವ್ಯವಸ್ಥಾಪಕ ನಿರ್ದೇಶಕರು ಉತ್ತರಿಸಬೇಕಿದೆ. ಸ್ನೇಹಿತರೆ, ಸರ್ಕಾರವೇ ಕಾರ್ಖಾನೆ ನಡೆಸಿದರೆ ಅದು ಉದ್ಧಾರವಾಗಲ್ಲ ಅಂತ ನಾವು ಆರಂಭದಿಂದಲೂ ಹೇಳ್ತಿದ್ದೇವೆ. ಈಗಲೂ ಏನೆಲ್ಲ ಗೋಲಮಾಲ್ ನಡೀತಿದೆ ಎನ್ನುವುದಕ್ಕೆ ನಿಮಗೆ 3 ಉದಾಹರಣೆಗಳನ್ನ ಇಲ್ಲಿ ಕೊಡ್ತೇವೆ. ಮೊದಲನೆಯದು, ಇವರು ಅತಿ ಭ್ರಷ್ಟ ಅಧಿಕಾರಿ ಎಂದು ಸಾರ್ವಜನಿಕರಿಂದ ಬಿರುದಾಂಕಿತರಾಗಿರುವ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಬಿದರಕೋಟೆ ಗ್ರಾಮದ ಶಿವಾನಂದ ಮೂರ್ತಿ. ಈ ಹಿಂದೆ ಪಾಂಡವಪುರ ಉಪವಿಭಾಗಾಧಿಕಾರಿ ಆಗಿದ್ದರು. ಅವರನ್ನೇ ಸರ್ಕಾರ ಕಾರ್ಖಾನೆಗೆ ಪ್ರಧಾನ ವ್ಯವಸ್ಥಾಪಕರನ್ನಾಗಿ ನೇಮಿಸಿತು. ಆ ಪುಣ್ಯಾತ್ಮ ಕಾರ್ಖಾನೆ ಉದ್ಧಾರ ಮಾಡುವ ಬದಲಿಗೆ ಸಂಬಂಧಿಕರನ್ನ ಉದ್ಧಾರ ಮಾಡಲು ಮುಂದಾದರು. ಅಂದರೆ C&R ನಿಯಮಗಳ ಪ್ರಕಾರ ಕ್ಷೇತ್ರ ಸಹಾಯಕ ಹುದ್ದೆಗೆ SSLC ಮತ್ತು ಕೃಷಿ ತರಬೇತಿ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಆದರೆ ತನ್ನ ಸಂಬಂಧಿಕರಾದ ರಕ್ಷಿತ್, ಚಂದನ್ ಮತ್ತು ಶಿವಕುಮಾರ್ ಎಂಬುವರನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಸಲುವಾಗಿ 2022ರ ಏಪ್ರಿಲ್ ತಿಂಗಳಲ್ಲಿ ಶಿವಾನಂದ ಮೂರ್ತಿ ಕ್ಷೇತ್ರ ಸಹಾಯಕ ಹುದ್ದೆಗೆ PUC ಪದವಿ, ಕೃಷಿ ತರಬೇತಿ ಆಗಿರಬೇಕು, 5 ರಿಂದ 7 ವರ್ಷ ಅನುಭವ ಆಗಿರಬೇಕು ಅಂತೇಳಿ ನಿಯಮ ಜಾರಿ ಮಾಡಿ ಇವರನ್ನು ಸೇರಿಸಿದರು. ಆದರೆ ಈ ಮೂವರಿಗೆ ಯಾವುದೇ ಅನುಭವ ಇರಲಿಲ್ಲ. ಆ ಕಾರಣದಿಂದ ಶಿವಾನಂದ ಮೂರ್ತಿ ವರ್ಗಾವಣೆ ಆದ ಬೆನ್ನಲ್ಲೇ ಈ ಮೂವರು ಕೆಲಸ ಬಿಟ್ಟಿದ್ದಾರೆ ಎಂಬುದು ಗಮನಾರ್ಹ. ಕೆಳ ಹುದ್ದೆಗೆ ಇಳಿದ ಅಪ್ಪ ಸಾಹೇಬ್ ಪಾಟೀಲ್. ಸ್ನೇಹಿತರೆ, mysugar ಕಾರ್ಖಾನೆಗೆ ಸರ್ಕಾರ ಹಣ ಕೊಡೋದು ತೂತು ಕುಡಿಕೆಗೆ ತುಪ್ಪ ಸುರಿದಂತೆ ಎಂಬುದು ಬಹಿರಂಗ ಗುಟ್ಟು. ಆ ಕಾರಣದಿಂದ ಹಲವು ಸಂಘಟನೆಗಳು ಹಾಗೂ ರೈತರು ಕಾರ್ಖಾನೆಯನ್ನು ಖಾಸಗಿಯವರಿಗೆ ಗುತ್ತಿಗೆಗೆ ನೀಡಿ ಎಂದು ಒತ್ತಾಯಿಸಿದರು. ಆದರೆ ಕೆಲವೇ ಕೆಲವರ ಹೋರಾಟಕ್ಕೆ ಮಣಿದ BJP ಸರ್ಕಾರ ತಾನೇ ಕಾರ್ಖಾನೆಯನ್ನು ಆರಂಭಿಸಲು ನಿರ್ಧರಿಸಿ ಅಪ್ಪ ಸಾಹೇಬ್ ಪಾಟೀಲ್ರನ್ನು ವ್ಯವಸ್ಥಾಪಕ ನಿರ್ದೇಶಕರನ್ನಾಗಿ ನೇಮಿಸಿತು.
ಸರ್ಕಾರದ ಕೆಲಸ ಕಾನೂನು ರೂಪಿಸಿ ಅವುಗಳನ್ನು ಜಾರಿಗೆ ತರುವುದೇ ಹೊರತು ಕಾರ್ಖಾನೆ ನಡೆಸುವುದಲ್ಲ ಎಂಬ ಜ್ಞಾನ ಇಲ್ಲದಿರುವುದೇ ಕಾರ್ಖಾನೆಯ ಇವತ್ತಿನ ದುಸ್ಥಿತಿಗೆ ಕಾರಣವಾಗುತ್ತಿದೆ. ಹೌದು, ಬಿಜೆಪಿ ಸರ್ಕಾರ ಪತನವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಅಪ್ಪ ಸಾಹೇಬ್ ಪಾಟೀಲರನ್ನು ವರ್ಗಾವಣೆ ಮಾಡಿ ಆ ಸ್ಥಾನಕ್ಕೆ ರವಿಕುಮಾರ್ ಅವರನ್ನು ನೇಮಿಸಿತು. ಈಗ ಡಾಕ್ಟರ್ HL Nagaraju ಅವರನ್ನು ಕೂರಿಸಿದೆ. ಬಿಜೆಪಿ ಸರ್ಕಾರವಿದ್ದಾಗ MD ಆಗಿ ಬಂದ ಅಪ್ಪ ಸಾಹೇಬ್ ಪಾಟೀಲ್ ವರ್ಗಾವಣೆ ಆದ ಮೇಲೆ ಬಿಟ್ಟು ಹೋಗಲಿಲ್ಲ. ಯಾಕಂದರೆ ಕಾರ್ಖಾನೆಯ ಸಕ್ಕರೆ ರುಚಿ ಅವರನ್ನು ಬಿಡ್ತಿಲ್ಲ. MD ಹುದ್ದೆ ಇಲ್ಲದಿದ್ರೇನು ಕಾರ್ಖಾನೆಯಲ್ಲೇ ಇರಬೇಕು ಎಂಬ ಕಾರಣದಿಂದ ಬೇರೆಯವರ ಕೈ ಕೆಳಗಡೆ ಟೆಕ್ನಿಕಲ್ ಮ್ಯಾನೇಜರ್ ಆಗಿದ್ದಾರೆ. ಟೆಕ್ನಿಕಲ್ ಆಗಿ ಏನು ಕಿಸಿಯುತ್ತಿದ್ದಾರೆ ಎಂಬುದರ ಬಗ್ಗೆ ಸರ್ಕಾರ ಉತ್ತರಿಸಬೇಕಿದೆ. ರೋಗಗ್ರಸ್ತ ಕಾರ್ಖಾನೆಗೆ ಭ್ರಷ್ಟ ರೋಗಿಷ್ಟ. ಸ್ನೇಹಿತರೆ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯ ನಿಮಗೆ ಗೊತ್ತಿರಬಹುದು. ಅಲ್ಲಿ ಸಾವಿರಾರು ಕೋಟಿ ರು ಅಕ್ರಮ ನಡೆದು ಪ್ರಕರಣವನ್ನು CBI ತನಿಖೆ ನಡೆಸ್ತಿದೆ. ಅದರಲ್ಲಿ ಪ್ರಮುಖ ಆರೋಪಿ ಅಲ್ಲಿ 7 ವರ್ಷ ಹಣಕಾಸು ಅಧಿಕಾರಿಯಾಗಿದ್ದ ಖಾದರ್ ಪಾಷಾ. ವಿಶೇಷವೆಂದರೆ ಸರ್ಕಾರ 3 ಬಾರಿ ವರ್ಗಾವಣೆ ಮಾಡಿತ್ತು. ಆದರೆ ಆತ ಬೇರೆಯವರಿಗೆ ಹುದ್ದೆ ಬಿಟ್ಟುಕೊಡದೆ ಮುಂದುವರೆದಿದ್ದರು. ಬಳಿಕ ಸರ್ಕಾರ ಅವರ ವಿರುದ್ಧ ದೋಷಾರೋಪಣೆ ಪಟ್ಟಿ ಸಲ್ಲಿಸುವಂತೆ ಕುಲಸಚಿವರು ಕುಲಪತಿಗಳಿಗೆ ಸೂಚನೆ ನೀಡಿತ್ತು. ಅಂಥ ಅಧಿಕಾರಿಯನ್ನು ಈಗ mysugar ಕಾರ್ಖಾನೆಯ ಮುಖ್ಯ ಹಣಕಾಸು ಅಧಿಕಾರಿಯನ್ನಾಗಿ ನೇಮಿಸಿದೆ. ಒಂದೆಡೆ ಕಾರ್ಖಾನೆ ಉಳಿಸುವುದಾಗಿ ಬೊಗಳೆ ಬಿಡುವ ಸರ್ಕಾರ ಮತ್ತೊಂದೆಡೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಕಾರ್ಖಾನೆಯೊಳಗೆ ತುಂಬುತ್ತಿರುವುದರ ಮರ್ಮವೇನು ಎಂಬ ಪ್ರಶ್ನೆಗೆ ಉತ್ತರ ಸಿಗಬೇಕಿದೆ. ಕಾರ್ಖಾನೆಯ ಮತ್ತಷ್ಟು ಅಕ್ರಮಗಳು, ಗೋಲ್ಮಾಲ್ಗಳು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರುತ್ತೆ. ಅಲ್ಲಿ ತನಕ ನಮಗೆ ಪ್ರೋತ್ಸಾಹಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.